ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ನರನಾರಾಯಣರ ಮಾತುಕತೆ, ಚ್ಯವನ ಪ್ರಹ್ಲಾದ ಸಂವಾದ, ಪ್ರಹ್ಲಾದನು ನೈಮಿಷಾರಣ್ಯಕ್ಕೆ ಬರುವುದು ಹಾಗೂ ಪ್ರಹ್ಲಾದನೊಂದಿಗೆ ನಾರಾಯಣನ ಯುದ್ಧವೆಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ಅಪ್ಸರೆಯರು ಆಡಿದ ಮಾತನ್ನು ಕೇಳಿ ಧರ್ಮನಂದನ ಪ್ರತಾಪಿ ನಾರಾಯಣನು ಮನಸ್ಸಿನಲ್ಲೇ ಯೋಚಿಸಿದನು, ಈಗ ನಾನು ಏನು ಮಾಡಲಿ? ಅಹಂಕಾರದಿಂದಲೇ ಈ ಪ್ರಸಂಗವು ಎದುರಾಗಿದೆ. ಇದರಲ್ಲಿ ಹೆಚ್ಚಿಗೇನು ವಿಚಾರ ಮಾಡಬಹುದು? ಧರ್ಮವನ್ನು ಚೂರು ಚೂರು ಮಾಡುವುದರಲ್ಲಿ ಅಭಿಮಾನವೇ ಪ್ರಧಾನ ಕಾರಣವಾಗಿದೆ. ಅದನ್ನು ನಾನು ಹಿಂದೆಯೇ ಸೃಷ್ಟಿಸಿರುವೆನು. ಆದ್ದರಿಂದ ಈ ಜಗತ್ತು ಒಂದು ವೃಕ್ಷವಾಗಿದೆ, ಅದರ ಬೇರು ಅಹಂಕಾರವಾಗಿದೆ ಎಂದು ಮಹಾತ್ಮರು ಹೇಳಿರುವರು. ಅಪ್ಸರೆಯರ ಸಮಾಜವು ಬಂದಾಗ ಅವರನ್ನು ನೋಡಿ ನಾನು ಏನನ್ನು ಮಾತನಾಡದೆ ಶಾಂತವಾಗಿ ಕುಳಿತುಕೊಳ್ಳಬೇಕಾಗಿತ್ತು. ಆದರೆ ನಾನು ಆಗ ಅವರೊಂದಿಗೆ ಸಂಭಾಷಣೆಗೆ ತೊಡಗಿದೆ. ಪರಿಣಾಮ ನಾನು ಸ್ವತಃ ದುಃಖಕ್ಕೆ ಭಾಗಿಯಾದೆ. ಮತ್ತೆ ನಾನು ಧರ್ಮವನ್ನು ಅಪವ್ಯಯಗೊಳಿಸಿ ಆ ಸ್ತ್ರೀಯರನ್ನು ಸೃಷ್ಟಿಸಿದೆ. ತಾನೇ ರಚಿಸಿದ ಬಲೆಯಲ್ಲಿ ಜೇಡವು ಸಿಕ್ಕಿ ಹಾಕಿದಂತೆ ನನ್ನ ಸ್ಥಿತಿಯಾಯಿತು. ಏಕೆಂದರೆ ಆ ಸ್ವರ್ಗಲೋಕದಿಂದ ಬಂದಿದ್ದ ಅಪ್ಸರೆಯರೆಲ್ಲರೂ ನಾರಾಯಣನನ್ನೇ ತಮ್ಮ ಪತಿಯಾಗಬೇಕೆಂದು ಬೇಡಿಕೊಳ್ಳುತ್ತಿರುವರು. ನಾರಾಯಣನು ಸೃಷ್ಟಿಸಿದ ಅಪ್ಸರೆಯರನ್ನು ದೇವಲೋಕಕ್ಕೆ ಕಳುಹಿಸಿಬಿಡುವಂತೆ ಕೇಳಿಕೊಳ್ಳುತ್ತಿರುವರು. ಇದರಿಂದಾಗಿ ಆ ಹದಿನಾರು ಸಾವಿರದ ಐವತ್ತು ಮಂದಿ ಅಪ್ಸರೆಯರನ್ನು ನೋಡಿಕೊಳ್ಳಬೇಕಾದಂತಹ ಜವಾಬ್ದಾರಿ ನಾರಾಯಣನದಾಯಿತು. ಆ ಬಹಳ ದೃಢ ಬಂಧನದಲ್ಲಿ ನಾನು ಬಂಧಿತನಾದೆ. ಆದ್ದರಿಂದ ಇನ್ನು ಮೇಲೆ ನಾನು ಏನು ಮಾಡಬೇಕು ಎಂಬುದನ್ನು ವಿಚಾರ ಮಾಡಬೇಕಾಗಿದೆ. ನಿಶ್ಚಿಂತನಾಗಿ ಈ ಸ್ತ್ರೀಯರನ್ನು ಕಳಿಸಿಬಿಟ್ಟರೆ ವಿಫಲ ಮನೋರಥರಾದ ಈ ಸ್ತ್ರೀಯರೆಲ್ಲರೂ ನನಗೆ ಶಾಪ ಕೊಟ್ಟು ಇಲ್ಲಿಂದ ಹೋಗುವರು. ಆಗ ನಾನು ಅವರಿಂದ ಬಿಡುಗಡೆ ಹೊಂದಿ ಈ ನಿರ್ಜನ ವನದಲ್ಲಿ ಪುನಃ ಉತ್ತಮ ತಪಸ್ಸನ್ನು ಮಾಡುವೆನು. ಆದ್ದರಿಂದ ಕುಪಿತನಾಗಿ ಈ ಸುಂದರ ಸ್ತ್ರೀಯರನ್ನು ತ್ಯಜಿಸುವುದೇ ಶ್ರೇಯಸ್ಕರವಾಗಿದೆ. ವ್ಯಾಸರು ಹೇಳುತ್ತಾರೆ, ಆಗ ಮುನಿವರ ನಾರಾಯಣನ ಮನಸ್ಸಿನಲ್ಲಿ ಇಂತಹ ನಿಶ್ಚಯವಾದ ಬಳಿಕ ಪುನಃ ವಿಚಾರ ಉಂಟಾಯಿತು. ಅರೆ, ಸುಖಿಯಾಗಲು ಇರುವ ಸಾಧನೆಗಳಲ್ಲಿ ಕ್ರೋಧವು ಒಂದು ಮಹಾಶತ್ರುವಾಗಿದೆ. ಮೊದಲನೆಯದು ಅಹಂಕಾರ ಮತ್ತು ಎರಡನೆಯದು ಈ ಕ್ರೋಧ. ಇದರ ಪ್ರಭಾವದಿಂದ ಅತ್ಯಂತ ಕಷ್ಟಪಡಬೇಕಾಗುತ್ತದೆ. ಜಗತ್ತಿನಲ್ಲಿ ಕಾಮ ಮತ್ತು ಲೋಭ ಇವೆರಡರಿಂದಲೂ ಮಿಗಿಲಾಗಿ ಈ ಕ್ರೋಧವನ್ನು ಭಯಂಕರವೆಂದು ತಿಳಿಸಲಾಗಿದೆ. ಕ್ರೋಧಗೊಂಡಿರುವ ಮಾನವನು ಹಿಂಸೆಯನ್ನು ಮಾಡಿಬಿಡುತ್ತಾನೆ. ಪ್ರಾಣಿಗಳ ನಿರ್ಮಮ ಹತ್ಯೆಯೇ ಹಿಂಸೆ ಎಂದು ಹೇಳುತ್ತಾರೆ. ಸಮಸ್ತ ಪ್ರಾಣಿಗಳಿಗೆ ಇದು ಬಹಳ ದುಃಖಮಯವಾಗಿದೆ. ಇದನ್ನು ನರಕದ ವಿಸ್ತಾರವಾದ ನದಿಯೆಂದೇ ತಿಳಿಯಬೇಕು.
ಕಾಷ್ಟವನ್ನು ಮಂಥನ ಮಾಡಿದಾಗ ಉಂಟಾಗುವ ಅಗ್ನಿಯು ಅದೇ ಮರವನ್ನು ಸುಟ್ಟು ಬಿಡುವಂತೆ ದೇಹದಲ್ಲಿ ಉಂಟಾದ ಭಯಂಕರ ಕ್ರೋಧವು ಆ ದೇಹವನ್ನೇ ಮೊಟ್ಟ ಮೊದಲು ಸುಟ್ಟು ಬಿಡುವುದು. ವ್ಯಾಸರು ಹೇಳುತ್ತಾರೆ, ಹೀಗೆ ನಾರಾಯಣನ ಮನಸ್ಸಿನಲ್ಲಿ ಚಿಂತೆಯ ಕರಿಮೋಡವು ಆವರಿಸಿತ್ತು. ಅವನು ಬಹಳ ಗಾಬರಿಗೊಂಡಿದ್ದನು. ಆಗ ಧರ್ಮಪುತ್ರ ನರನು ತನ್ನ ಅಣ್ಣನಲ್ಲಿ ನಿಜವಾದ ಮಾತನ್ನು ಹೇಳತೊಡಗಿದನು. ಮಹಾತ್ಮ ನರನು ಹೇಳಿದನು, ನಾರಾಯಣನೇ, ತಾವು ಮಹಾಭಾಗ್ಯಶಾಲಿ ಪುರುಷರಾಗಿರುವಿರಿ. ಮಹಾಮತಿಯುಳ್ಳವನೇ, ಕ್ರೋಧವನ್ನು ಬಿಡಿರಿ. ಮನಸ್ಸಿನಲ್ಲಿ ಶಾಂತಿಯನ್ನು ತಳೆದು ಈ ಪ್ರಬಲ ಅಹಂಕಾರವನ್ನು ದೂರ ಮಾಡಿಬಿಡುವುದು ಪರಮಾವಶ್ಯಕವಾಗಿದೆ. ಹಿಂದೊಮ್ಮೆ ಅಹಂಕಾರ ದೋಷದಿಂದಲೇ ನಾವಿಬ್ಬರು ತಪಸ್ಸನ್ನು ಕಳೆದುಕೊಂಡಿದ್ದೆವು. ಆಗ ಅಹಂಕಾರ ಮತ್ತು ಕ್ರೋಧ ಎರಡೂ ಭಾವಗಳು ಜಾಗೃತವಾಗಿದ್ದವು. ಅವುಗಳ ಪ್ರಭಾವದಿಂದಲೇ ದೈತ್ಯರಾಜ ಪ್ರಹ್ಲಾದನೊಂದಿಗೆ ನಮಗೆ ಮಹಾನ್ ಯುದ್ಧವಾಗಿತ್ತು. ದೇವತೆಗಳ ಲೆಕ್ಕದಂತೆ ಒಂದು ಸಾವಿರ ವರ್ಷಗಳವರೆಗೆ ನಾವು ಯುದ್ಧ ಮಾಡುತ್ತಲೇ ಇದ್ದೆವು. ಸುರೋತ್ತಮನೇ, ನೀವು ಕ್ರೋಧವನ್ನು ತ್ಯಜಿಸಿ ಶಾಂತರಾಗುವ ಕೃಪೆ ಮಾಡಿರಿ. ಏಕೆಂದರೆ ಮನಸ್ಸಿನಲ್ಲಿ ಶಾಂತ ಭಾವವನ್ನು ಇರಿಸಿಕೊಳ್ಳುವುದೇ ತಪಸ್ಸಿನ ಮೂಲ ಕಾರಣವಾಗಿದೆ ಎಂದು ಮುನಿಗಳು ಹೇಳುತ್ತಾರೆ. ವ್ಯಾಸರು ಹೇಳುತ್ತಾರೆ, ಮಹಾತ್ಮ ನರನ ಮಾತನ್ನು ಕೇಳಿ ಧರ್ಮನಂದನ ನಾರಾಯಣನು ಶಾಂತನಾದನು. ಜನಮೇಜಯನು ಕೇಳಿದನು, ಮುನಿವರಿಯರೇ, ಪ್ರಹ್ಲಾದರು ಮಹಾತ್ಮ ಪುರುಷರಾಗಿದ್ದರು. ಭಗವಾನ್ ವಿಷ್ಣುವಿನಲ್ಲಿ ಅವರಿಗೆ ಅಚಲ ಶ್ರದ್ಧೆಯಿತ್ತು. ಅವರು ಸದಾ ಶಾಂತವಾಗಿರುತ್ತಿದ್ದರು. ಹಾಗಿರುವಾಗ ಪ್ರಾಚೀನ ಕಾಲದಲ್ಲಿ ಋಷಿವರ್ಯ ನರ ಮತ್ತು ನಾರಾಯಣರಲ್ಲಿ ಅವರ ಯುದ್ಧ ಏಕೆ ಆಯಿತು? ಧರ್ಮದ ಪುತ್ರರಾದ ನರನಾರಾಯಣರಿಬ್ಬರು ತಪಸ್ವಿಗಳಾಗಿದ್ದರು. ಅವರ ಮನಸ್ಸಿನಲ್ಲಿ ಕ್ಷೋಭೆಯು ಎಂದೂ ಉಂಟಾಗುತ್ತಿರಲಿಲ್ಲ. ಹಾಗಿರುವಾಗ ಪ್ರಹ್ಲಾದರೊಂದಿಗೆ ಯುದ್ಧ ನಡೆಯಲು ಕಾರಣವೇನಿತ್ತು? ಪ್ರಹ್ಲಾದರಾದರೂ ಚರಮ ಕೋಟೆಯ ಧರ್ಮಾತ್ಮರು, ಜ್ಞಾನಿಯು, ಭಗವಾನ್ ವಿಷ್ಣುವಿನ ಅನುಪಮ ಉಪಾಸಕರು ಆಗಿದ್ದರು. ನರನಾರಾಯಣರಲ್ಲಿಯೂ ಇವೆಲ್ಲ ಗುಣಗಳಿದ್ದವು. ತಪಸ್ಸು ಮಾಡುವುದೇ ಅವರ ಕೆಲಸವಾಗಿತ್ತು. ಅವರ ಬಾಯಿಯಿಂದ ಎಂದೂ ಅಸತ್ಯವು ಹೊರಡುತ್ತಿರಲಿಲ್ಲ. ಮತ್ತೆ ಪ್ರಹ್ಲಾದ ಮತ್ತು ನರನಾರಾಯಣರಂತಹ ಸಚ್ಚರಿತ್ರ ಪುರುಷರಲ್ಲಿ ಕಲಹ ಉಂಟಾದರೆ ಅವರ ತಪಸ್ಸು ಮತ್ತು ಧರ್ಮಪಾಲನೆಯಿಂದ ಕೇವಲ ಪರಿಶ್ರಮವೇ ಕೈ ಬಂದಂತಾಯಿತು. ಆ ಕೃತಯುಗದ ಸಮಯದಲ್ಲಿಯೂ ಅವರ ಜಪ ತಪಸ್ಸು ಎಲ್ಲಿಗೆ ಹೋದವು? ಸುಯೋಗ್ಯ ಪುರುಷರಿಗೂ ಕೂಡ ಕ್ರೋಧ ಮತ್ತು ಅಹಂಕಾರದಿಂದ ಆವೃತವಾದ ಮನಸ್ಸನ್ನು ಹತೋಟಿಯಲ್ಲಿಡಲು ಸಾಧ್ಯವಾಗಲಿಲ್ಲವೇ? ಅಹಂಕಾರ ರೂಪಿ ಬೀಜವು ಅಂಕುರಿತವಾಗದೆ ಕ್ರೋಧ ಮತ್ತು ಮಾತ್ಸರ್ಯ ಇವುಗಳು ಉಂಟಾಗುವ ಸಂಭವವೇ ಇಲ್ಲ.
ಅಹಂಕಾರದಿಂದಲೇ ಕಾಮ, ಕ್ರೋಧ ಮೊದಲಾದ ದುರ್ಗುಣಗಳು ಉತ್ಪನ್ನವಾಗುವುದು ನಿಶ್ಚಿತವಾಗಿದೆ. ಕೋಟಿ ಕೋಟಿ ವರ್ಷಗಳವರೆಗೆ ಮಹಾ ಕಠಿಣ ತಪಸ್ಸು ಮಾಡಲಾಯಿತು. ಹೀಗಿದ್ದರೂ ಅಹಂಕಾರ ಉತ್ಪನ್ನವಾದರೆ ಮಾಡಿದುದೆಲ್ಲವೂ ವ್ಯರ್ಥವೇ ಸರಿ. ಸೂರ್ಯೋದಯವಾದಾಗ ಅಂಧಕಾರವು ನಿಲ್ಲಲಾರದು. ಹಾಗೆಯೇ ಅಹಂಕಾರವು ಅಂಕುರಿತವಾದಾಗ ಪುಣ್ಯದ ಅಸ್ತಿತ್ವ ಮುರಿದು ಹೋಗುತ್ತದೆ. ಇಂತಹ ಶಕ್ತಿಶಾಲಿ ಪುರುಷರು ಅಹಂಕಾರದ ಮೇಲೆ ವಿಜಯ ಪಡೆಯದಿದ್ದರೆ ಮುನಿಗಳೇ, ನನ್ನಂತಹ ಸಾಧಾರಣ ಮನುಷ್ಯರ ಮಾತೇನು ಎಂಬ ಸಂಶಯ ನನ್ನ ಮನಸ್ಸಿನಲ್ಲಿ ಉಂಟಾಗಿದೆ. ವ್ಯಾಸರು ಹೇಳುತ್ತಾರೆ, ಭಾರತನೇ, ಕಾರ್ಯವು ಯಾವುದೇ ಕಾರಣದಿಂದ ಭಿನ್ನವಾಗಿರಲಾರದು. ಇದು ನಿಶ್ಚಯವಾಗಿದೆ. ಚಿನ್ನದಂತೆ ಬಳೆಗಳು, ಕುಂಡಲಗಳು ಹಾಗೆಯೇ ಅಹಂಕಾರದಿಂದ ಉಂಟಾದುದು ಇಡೀ ಈ ಬ್ರಹ್ಮಾಂಡವು. ವಸ್ತ್ರವನ್ನು ನೂಲಿನ ಅಧೀನವೆಂದು ಹೇಳಲಾಗಿದೆ. ನೂಲು ಇಲ್ಲದೆ ಬಟ್ಟೆ ಆಗಲು ಸಾಧ್ಯವೇ ಇಲ್ಲ. ಹಾಗೆಯೇ ಈ ತ್ರಿಗುಣಾತ್ಮಕ ಮಾಯೆಯಿಂದ ಉಂಟಾದ ಈ ಸ್ಥಾವರ ಜಂಗಮ ಸಮಸ್ತ ಪ್ರಪಂಚವನ್ನು ತಿಳಿಯಬೇಕು. ಚಿಕ್ಕದರಿಂದ ದೊಡ್ಡದರವರೆಗೆ ಎಲ್ಲರ ಎಲ್ ಎಲ್ಲರದು ಇದೇ ಸ್ಥಿತಿಯಾಗಿರುವಾಗ ಈ ವಿಷಯದಲ್ಲಿ ಏನು ಹೇಳಬಹುದು? ಕಾಮ, ಕ್ರೋಧ, ಲೋಭ ಮತ್ತು ಮೋಹ ಇವೆಲ್ಲವೂ ಅಹಂಕಾರದಿಂದಲೇ ಉಂಟಾಗುತ್ತದೆ. ಕುರುನಂದನನೇ, ಕಾಮ, ಮೋಹ, ಮದದಿಂದ ಕೂಡಿದ ಪ್ರಾಣಿಯು ಕಾರ್ಯವನ್ನು ಪ್ರಾರಂಭಿಸುವ ಮೊದಲು ಯಾವುದೇ ವಿಚಾರ ಮಾಡುವುದಿಲ್ಲ. ಪ್ರಾಯಶಃ ಎಲ್ಲ ಯುಗಗಳಲ್ಲಿ ಮಾಯವೆದ್ದ ಧರ್ಮವೇ ವ್ಯವಹೃತವಾಗುತ್ತಿದ್ದಾಗ ಈ ಕಲಿಗಾಗಿ ಯಾ ಅಂದರೆ ಎಲ್ಲ ಯುಗಗಳಲ್ಲಿಯೂ ಮಾಯೆಯಿಂದ ಪೂರ್ ಪರಿಪೂರ್ಣವಾದ ಧರ್ಮವೇ ವ್ಯವಹೃತವಾಗುತ್ತಿದ್ದಾಗ ಈ ಕಲಿಯುಗದಲ್ಲಿ ಯಾವ ಮಾತು ಹೇಳಬಹುದು? ಸ್ಪರ್ಧಾ, ದ್ರೋಹ, ಲೋಭ, ವಿಮರ್ಶ ಇವೆಲ್ಲವೂ ಮನೆ ಮಾಡಿಕೊಂಡಿರುತ್ತವೆ. ಜಗತ್ತಿನಲ್ಲಿ ಈ ದೋಷಗಳಿಂದ ಬರಿದಾದ ಅಂತಃಕರಣವುಳ್ಳ ಸಾಧುಗಳು ವಿರಳರೇ ಆಗಿದ್ದಾರೆ. ಜನಮೇಜಯನು ಕೇಳಿದನು, ಮದ ಮತ್ತು ಮೋಹವನ್ನು ತ್ಯಾಗ ಮಾಡಿರುವ ಜಿತೇಂದ್ರಿಯ ಹಾಗೂ ಸದಾಚಾರಿಯಾಗಿರುವ ಅವರೇ ಧನ್ಯರು. ಮಹಾ ಪುಣ್ಯಾತ್ಮರಾಗಿದ್ದು ಮೂರು ಲೋಕಗಳ ಮೇಲೆಯೂ ವಿಜಯವನ್ನು ಪಡೆದಿರುವರು. ಮೂರ್ಖ ಮನುಷ್ಯನ ದೃಷ್ಟಿ ಮಧುವಿನ ಕಡೆಗೆ ಹೋಗುತ್ತದೆ. ಆದರೆ ಎಲ್ಲಿಂದ ಮಧು ಉಂಟಾಗುವುದೋ ಆ ವಿಷಮ ಸ್ಥಾನವನ್ನು ನೋಡುವುದಿಲ್ಲ. ಮಾನವನು ಕೆಟ್ಟ ಕೆಲಸ ಮಾಡುವುದರಲ್ಲಿ ಪ್ರವೃತ್ತನಾಗುತ್ತಾನೆ. ಅವನ ಮನಸ್ಸಿನಲ್ಲಿ ನರಕದ ಭಯವೇ ಉಂಟಾಗುವುದಿಲ್ಲ. ಇರಲಿ, ಪ್ರಾಚೀನ ಸಮಯದಲ್ಲಿ ಯುದ್ಧವು ಏಕೆ ಆಗಿತ್ತು? ಆ ಪ್ರಸಂಗವನ್ನು ವಿಸ್ತಾರವಾಗಿ ನನಗೆ ಹೇಳುವ ಕೃಪೆ ಮಾಡಿರಿ. ಸಾಮಾನ್ಯವಾಗಿ ಸ್ಪೃಹೆ ಇರಲಿಲ್ಲ. ಹೀಗಿರುವಾಗ ಅವರಿಂದ ಇಂತಹ ರೋಮಾಂಚನಕಾರಿ ಯುದ್ಧವು ಏಕೆ ಪ್ರಾರಂಭವಾಯಿತು? ನರನಾರಾಯಣರು ಸನಾತನ ಪರಮ ಪುರುಷರಾಗಿದ್ದಾರೆ. ಈ ಮಾತಿನ ಕುರಿತು ಧರ್ಮಾತ್ಮ ಪ್ರಹ್ಲಾದರು ಪರಿಚಿತರಾಗಿದ್ದರು.
ಹಾಗಿರುವಾಗ ಅವರು ಮುನಿವರ್ಯ ನರನಾರಾಯಣರನ್ನು ಏಕೆ ಎದುರಿಸಿದರು? ಬ್ರಹ್ಮನ್, ಈ ಕಾರಣವನ್ನು ವಿಸ್ತಾರವಾಗಿ ಕೇಳಲು ನಾನು ಬಯಸುತ್ತಿರುವೆನು. ಸೂತ ಪುರಾಣಿಕರು ಹೇಳುತ್ತಾರೆ, ಹೀಗೆ ಜನಮೇಜಯನು ಸತ್ಯವತಿ ನಂದನ ವಿಪ್ರವರ್ಯ ವ್ಯಾಸರಲ್ಲಿ ಕೇಳಿದಾಗ ಅವರು ಎಲ್ಲವನ್ನೂ ವಿಶದವಾಗಿ ವರ್ಣಿಸಲು ಪ್ರಾರಂಭ ಮಾಡಿದರು. ರಾಜನೇ, ಭಯಂಕರ ಹಿರಣ್ಯಕಶಿಪುವಿನ ಮೃತ್ಯುವಾದಾಗ ಅವನ ಪುತ್ರ ಪ್ರಹ್ಲಾದರನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿದರು. ದಾನವರಾಜ ಪ್ರಹ್ಲಾದರು ದೇವತೆಗಳ ಮತ್ತು ಬ್ರಾಹ್ಮಣರ ಉಪಾಸಕರಾಗಿದ್ದರು. ಅವರ ಆಳ್ವಿಕೆಯ ಕಾಲದಲ್ಲಿ ಭೂಮಂಡಲದ ಎಲ್ಲ ರಾಜರಿಂದ ಯಜ್ಞಗಳಲ್ಲಿ ಶ್ರದ್ಧಾಪೂರ್ವಕ ದೇವತೆಗಳ ಉಪಾಸನೆ ನಡೆಯುತ್ತಿತ್ತು. ತಪಸ್ಸು ಮಾಡುವುದು, ಧರ್ಮದ ಪ್ರಚಾರ ಮಾಡುವುದು, ತೀರ್ಥಯಾತ್ರೆಗೆ ಹೋಗುವುದು ಇದೇ ಆಗಿನ ಕಾಲದ ಬ್ರಾಹ್ಮಣರ ಕಾರ್ಯವಾಗಿತ್ತು. ವೈಶ್ಯರು ತಮ್ಮ ವ್ಯಾಪಾರ ವೃತ್ತಿಯಲ್ಲಿ ತೊಡಗಿದ್ದರು. ಶೂದ್ರರಿಂದ ಎಲ್ಲರ ಸೇವೆ ನಡೆಯುತ್ತಿತ್ತು. ಆ ಸಂದರ್ಭದಲ್ಲಿ ಭಗವಾನ್ ನರಸಿಂಹನು ದೈತ್ಯರಾಜ ಪ್ರಹ್ಲಾದರಿಗೆ ಪಾತಾಳದಲ್ಲಿ ವಾಸಿಸಲು ಆದೇಶಿಸಿದ್ದನು. ಅಲ್ಲಿ ಅವರ ರಾಜಧಾನಿಯಿತ್ತು. ಬಹಳ ತತ್ಪರತೆಯಿಂದ ಅವರು ಪ್ರಜೆಗಳನ್ನು ಪಾಲಿಸುತ್ತಿದ್ದರು. ಒಮ್ಮೆ ಮಹಾತಪಸ್ವಿ ಭೃಗುನಂದನ ಚ್ಯವನರು ಸ್ನಾನಕ್ಕಾಗಿ ವ್ಯಾಹೃತೀಶ್ವರ ಹೆಸರಿನಿಂದ ಪ್ರಸಿದ್ಧವಾದ ನರ್ಮದಾ ತೀರಕ್ಕೆ ಹೋಗಿದ್ದರು. ಅಷ್ಟರಲ್ಲಿ ರೇವಾ ಎಂಬ ಮಹಾನದಿ ಅವರ ಕಣ್ಣಿಗೆ ಬಿತ್ತು. ಇವರು ಅದರ ತೀರದಲ್ಲಿ ಕೆಳಗೆ ಇಳಿಯತೊಡಗಿದರು. ಆಗ ಒಂದು ಭಯಂಕರ ವಿಷಧರ ಸರ್ಪವು ಅವರನ್ನು ಹಿಡಿದುಕೊಂಡಾಗ ಅವರ ಮನಸ್ಸಿನಲ್ಲಿ ಆತಂಕ ಮೂಡಿತು. ಇದರಿಂದ ಅವರು ಮನಸ್ಸಿನಲ್ಲೇ ದೇವಾಧಿದೇವ ಭಗವಾನ್ ವಿಷ್ಣುವನ್ನು ಸ್ಮರಿಸಲು ಪ್ರಾರಂಭಿಸಿದರು. ಅವರು ಕಮಲಲೋಚನ ಭಗವಾನ್ ಶ್ರೀಹರಿಯನ್ನು ಚಿಂತಿಸುತ್ತಲೇ ಆ ಮಹಾವಿಷಧರ ಸರ್ಪದ ವಿಷವೆಲ್ಲವೂ ಮುಗಿದು ಹೋಯಿತು. ಆಗ ಅತ್ಯಂತ ಗಾಬರಿಗೊಂಡ ಶಂಕಿತವಾದ ಸರ್ಪವು ಚ್ಯವನರನ್ನು ಬಿಟ್ಟು ಬಿಟ್ಟಿತು. ಆ ಮುನಿಯು ಮಹಾ ತಪಸ್ವಿಯಾಗಿರುವರು, ಆದ್ದರಿಂದ ಕುಪಿತರಾಗಿ ನನಗೆ ಶಾಪವನ್ನು ಕೊಡದಿರಲಿ ಎಂದು ಯೋಚಿಸುತ್ತಾ ನಾಗಕನ್ಯೆಯರೊಂದಿಗೆ ಮುನಿವರಿಯರ ಪೂಜೆಯಲ್ಲಿ ತೊಡಗಿತು. ಬಳಿಕ ಚ್ಯವನರು ನಾಗಗಳ ಮತ್ತು ದಾನವರ ವಿಶಾಲ ಪುರಿಯಲ್ಲಿ ಪ್ರವೇಶಿಸಿದರು. ಒಮ್ಮೆ ಭೃಗುನಂದನ ಚ್ಯವನರು ಆ ಶ್ರೇಷ್ಠ ಪುರಿಯಲ್ಲಿ ತಿರುಗಾಡುತ್ತಿದ್ದರು. ಧರ್ಮವತ್ಸಲ ದೈತ್ಯರಾಜ ಪ್ರಹ್ಲಾದರ ದೃಷ್ಟಿ ಅವರ ಕಡೆಗೆ ಹೋಯಿತು. ನೋಡಿ ಅವರು ಮುನಿಯನ್ನು ಪೂಜಿಸಿ ಕೇಳಿದರು, ಪೂಜ್ಯರೇ, ತಾವು ಈ ಪಾತಾಳದಲ್ಲಿ ಏಕೆ ಆಗಮಿಸಿದಿರಿ? ತಿಳಿಸುವ ಕೃಪೆ ಮಾಡಿರಿ. ಇಂದ್ರನು ದೈತ್ಯರಾದ ನಮ್ಮೊಂದಿಗೆ ಶತ್ರುತ್ವವನ್ನು ತಾಳಿರುವನು. ನಮ್ಮ ರಾಜ್ಯದ ರಹಸ್ಯವನ್ನು ತಿಳಿದುಕೊಳ್ಳಲು ನಿಮ್ಮನ್ನು ಕಳಿಸಿಲ್ಲ ತಾನೆ. ದ್ವಿಜವರಿಯರೇ, ನಿಜವಾದ ಮಾತನ್ನು ಹೇಳಿರಿ.
ಚ್ಯವನ ಮುನಿಗಳು ಹೇಳಿದರು, ರಾಜನೇ, ಇಂದ್ರನ ಪ್ರೇರಣೆಯಿಂದ ಬಂದು ಅವನ ದೂತನ ಕಾರ್ಯವನ್ನು ಮಾಡುವುದಕ್ಕಾಗಿ ನಿನ್ನ ನಗರವನ್ನು ಪ್ರವೇಶಿಸಲು ನನಗೆ ಇಂದ್ರನಿಂದ ಏನು ಪ್ರಯೋಜನ? ದೈತ್ಯೇಂದ್ರನೇ, ನಾನು ಭೃಗುಗಳ ಧರ್ಮಾತ್ಮನಾದ ಪುತ್ರ ಚ್ಯವನನಾಗಿರುವೆನು ಎಂದು ನೀನು ತಿಳಿ. ಜ್ಞಾನರೂಪಿ ನೇತ್ರಗಳು ನನಗೆ ಸುಲಭವಾಗಿವೆ. ಇಂದ್ರನು ನನ್ನನ್ನು ಕಳಿಸಿರುವನು ಎಂದು ನೀನು ಕಿಂಚಿತ್ತಾದರೂ ಸಂದೇಹ ಪಡಬೇಡ. ರಾಜೇಂದ್ರನೇ, ನಾನು ಸ್ನಾನ ಮಾಡಲಿಕ್ಕಾಗಿ ನರ್ಮದೆಯ ಪಾವನ ತೀರ್ಥಕ್ಕೆ ಹೋಗಿದ್ದೆ. ನದಿಯಲ್ಲಿ ಪ್ರವೇಶಿಸುತ್ತಿರುವಂತೆ ಒಂದು ದೊಡ್ಡ ಸರ್ಪವು ನನ್ನನ್ನು ಹಿಡಿದುಕೊಂಡಿತು. ಆಗ ನನ್ನ ಮನಸ್ಸಿನಲ್ಲಿ ಭಗವಾನ್ ವಿಷ್ಣುವಿನ ಸ್ಮೃತಿ ಜಾಗೃತವಾಯಿತು. ಪರಿಣಾಮದಿಂದ ಆ ಸರ್ಪವು ಭೀಷಣ ವಿಷರಹಿತವಾಯಿತು. ಹೀಗೆ ಭಗವಾನ್ ವಿಷ್ಣುವಿನ ಚಿಂತನೆಯ ಪ್ರಭಾವದಿಂದ ಆ ಸರ್ಪದಿಂದ ನನ್ನ ಬಿಡುಗಡೆಯಾಯಿತು. ರಾಜೇಂದ್ರನೇ, ಮತ್ತೆ ನಾನು ಇಲ್ಲಿಗೆ ಬಂದು ನಿನ್ನ ದರ್ಶನದ ಸುಂದರ ಕ್ಷಣ ಎದಿರಾಯಿತು. ದೈತ್ಯೇಂದ್ರನೇ, ನೀನು ಭಗವಾನ್ ವಿಷ್ಣುವಿನ ಭಕ್ತನಾಗಿರುವೆ. ನನ್ನ ಕುರಿತು ಹಾಗೆಯೇ ಕಲ್ಪಿಸಿಕೊ. ವ್ಯಾಸರು ಹೇಳುತ್ತಾರೆ, ಚ್ಯವನ ಮುನಿಯ ವಾಣಿಯು ಮಧುರವಾಗಿತ್ತು. ಅದನ್ನು ಕೇಳಿ ಅವರ ಬಳಿ ಅನೇಕ ತೀರ್ಥಗಳ ಕುರಿತು ಅತ್ಯಂತ ಪ್ರಸನ್ನತೆಯಿಂದ ಪ್ರಹ್ಲಾದರು ಪ್ರಶ್ನಿಸತೊಡಗಿದರು. ಮುನಿವರಿಯರೇ, ಪೃಥಿವಿಯಲ್ಲಿ ಎಷ್ಟು ಪಾವನ ತೀರ್ಥಗಳು ಇರುವವು, ಜೊತೆಗೆ ಆಕಾಶ ಮತ್ತು ಪಾತಾಳದಲ್ಲಿರುವ ತೀರ್ಥಗಳ ವಿಸ್ತಾರವನ್ನು ತಿಳಿಸುವ ಕೃಪೆ ಮಾಡಿರಿ. ಚ್ಯವನರು ಹೇಳಿದರು, ರಾಜನೇ, ಮನ ವಚನ ಶರೀರ ಶುದ್ಧವಿರುವವನಿಗೆ ಹೆಜ್ಜೆ ಹೆಜ್ಜೆಗೆ ತೀರ್ಥಗಳಿರುವವು. ದೂಷಿತ ವಿಚಾರವುಳ್ಳವನಿಗೆ ಗಂಗೆಯು ಕೂಡ ಮಗಧಕ್ಕಿಂತಲೂ ಹೆಚ್ಚು ಅಪವಿತ್ರವಾಗುತ್ತದೆ. ಮನಸ್ಸು ಪವಿತ್ರವಾಗಿ ಅವನ ಎಲ್ಲ ಕಲುಷಿತ ವಿಚಾರಗಳು ನಾಶವಾಗಿ ಹೋದರೆ ಅವನಿಗೆ ಎಲ್ಲ ಸ್ಥಾನಗಳು ಪಾವನ ತೀರ್ಥಗಳಾಗುವವು. ಅಲ್ಲದೆ ಗಂಗಾ ತಟದಲ್ಲಿ ಎಲ್ಲೆಡೆ ಬಹಳಷ್ಟು ನಗರಗಳು ನೆಲೆಸಿವೆ. ಇವಲ್ಲದೆ ಇತರ ಅನೇಕ ಗ್ರಾಮಗಳು, ಹಟ್ಟಿಗಳು, ಸಣ್ಣ ಪುಟ್ಟ ಹಳ್ಳಿಗಳು ನೆಲೆಸಿವೆ. ದೈತ್ಯೇಂದ್ರನೇ, ನಿಷಾದರ, ಧೀವರರ, ಹೂಣರ, ವಂಗರ ಮತ್ತು ಖಸರೆ ಆದಿ ಮ್ಲೇಚ್ಛ ಜಾತಿಗಳ ವಸತಿಗಳು ಅಲ್ಲಿ ಯಾವಾಗಲೂ ಇವೆ. ಆದರೆ ಪುಣ್ಯಾತ್ಮನಾದ ರಾಜನೇ, ಅವರಲ್ಲಿ ಯಾರೊಬ್ಬರ ಅಂತಃಕರಣವು ಪವಿತ್ರವಾಗಿರುವುದಿಲ್ಲ. ಅಲ್ಲದೆ ಅವರ ಚಿತ್ತದಲ್ಲಿ ನಾನಾ ವಿಷಯಗಳು ತುಂಬಿರುತ್ತವೆ. ಅವರಿಗಾಗಿ ತೀರ್ಥದ ಫಲ ಏನು ಸಿಗಬಲ್ಲದು? ರಾಜನೇ, ಈ ವಿಷಯದಲ್ಲಿ ಮನಸ್ಸನ್ನೇ ಪ್ರಧಾನ ಕಾರಣವೆಂದು ತಿಳಿಯಬೇಕು. ಇದಲ್ಲದೆ ಬೇರೆ ಏನೂ ಇಲ್ಲ. ಆದ್ದರಿಂದ ಶುದ್ಧಿಯನ್ನು ಬಯಸುವ ಮನುಷ್ಯನು ಮನವನ್ನು ಪರಮ ಪವಿತ್ರವಾಗಿಸಿಕೊಳ್ಳಬೇಕು. ಅವನಲ್ಲಿ ಬೇರೆಯವರನ್ನು ಮೋಸಗೊಳಿಸುವ ಪ್ರವೃತ್ತಿ ಇದ್ದರೆ ತೀರ್ಥವಾಸಿಯು ಮಹಾಪಾಪಿ ಎಂದು ತಿಳಿಯಲಾಗಿದೆ. ತೀರ್ಥಕ್ಷೇತ್ರದಲ್ಲಿ ಮಾಡಿದ ಪಾಪವು ಅನಂತ ಕೆಟ್ಟ ಫಲಗಳಾಗಿ ಎದುರಾಗುತ್ತವೆ. ಆದ್ದರಿಂದ ಕಲ್ಯಾಣಕಾಮಿ ಪುರುಷನು ಮೊಟ್ಟ ಮೊದಲಿಗೆ ಮನಸ್ಸನ್ನು ಶುದ್ಧಪಡಿಸಿಕೊಳ್ಳಬೇಕು. ಮನಸ್ಸು ಶುದ್ಧವಾದಾಗ ದ್ರವ್ಯ ಶುದ್ಧಿಯು ತಾನಾಗಿಯೇ ಆಗುವುದು. ಇದರಲ್ಲಿ ಯಾವುದನ್ನು ವಿಚಾರ ಮಾಡುವ ಅವಶ್ಯಕತೆಯಿಲ್ಲ. ಹೀಗೆಯೇ ಆಚಾರ ಶುದ್ಧಿಯು ಅವಶ್ಯಕವಾಗಿದೆ. ಮತ್ತೆ ಎಲ್ಲರೂ ಪವಿತ್ರರಾಗಿದ್ದಾರೆ ಎಂಬುದು ಪ್ರಸಿದ್ಧವಾಗಿದೆ. ಇಲ್ಲದಿದ್ದರೆ ಮಾಡಿದುದೆಲ್ಲವೂ ಆಗಲೇ ನಾಶವಾಯಿತೆಂದು ತಿಳಿಯಬೇಕು. ಕರ್ಮ ಮತ್ತು ಬುದ್ಧಿಯಿಂದ ಪ್ರಾಣಿಗಳ ಮೇಲೆ ದಯ ತೋರಬೇಕು. ತೀರ್ಥಕ್ಷೇತ್ರಕ್ಕೆ ಹೋಗಿ ನೀಚರ ಸಂಘವನ್ನು ಎಂದೂ ಮಾಡಬಾರದು. ತನ್ನ ಕ್ರಿಯೆ ಮತ್ತು ಬುದ್ಧಿಯ ಮೂಲಕ ಎಲ್ಲ ಪ್ರಾಣಿಗಳಲ್ಲಿ ದಯೆ ಇರಿಸಬೇಕು. ರಾಜೇಂದ್ರನೇ, ನೀನು ಕೇಳಿದ್ದರಿಂದ ಉತ್ತಮ ತೀರ್ಥವನ್ನು ತಿಳಿಸುವೆನು. ಪುಣ್ಯಮಯ ನೈಮಿಷಾರಣ್ಯವು ಪ್ರಥಮ ಶ್ರೇಣಿಯದಾಗಿದೆ. ಚಕ್ರತೀರ್ಥ, ಪುಷ್ಕರ ತೀರ್ಥ ಹಾಗೂ ಇತರ ಅನೇಕ ತೀರ್ಥಗಳು ಧರಾತಳದಲ್ಲಿವೆ. ಅವನ್ನು ಎಣಿಸುವುದು ಅಸಂಭವವೇ ಆಗಿದೆ. ನೃಪಸತ್ತಮನೇ, ಬಹಳಷ್ಟು ಇಂತಹ ಪವಿತ್ರ ಸ್ಥಾನಗಳಿವೆ. ವ್ಯಾಸರು ಹೇಳುತ್ತಾರೆ, ಚ್ಯವನ ಮುನಿಯ ಈ ಮಾತನ್ನು ಕೇಳಿ ಪ್ರಹ್ಲಾದ ರಾಜನು ನೈಮಿಷಾರಣ್ಯಕ್ಕೆ ಹೋಗಲು ಸಿದ್ಧನಾದನು. ಅವನು ಹರ್ಷದಿಂದ ದೈತ್ಯರಿಗೆ ಅಪ್ಪಣೆ ಮಾಡಿದನು. ಮಹಾನುಭಾವ ದೈತ್ಯರೇ, ಹೊರಡಿ, ಇಂದು ನಾವು ನೈಮಿಷಾರಣ್ಯಕ್ಕೆ ಹೋಗುವ. ಅಲ್ಲಿ ನಮಗೆ ಕಮಲನಯನ ಭಗವಾನ್ ಶ್ರೀಹರಿಯ ದರ್ಶನ ಪ್ರಾಪ್ತವಾಗುವುದು. ಪೀತಾಂಬರಧಾರಿಯಾದ ಅವನು ಅಲ್ಲಿ ವಿರಾಜಿಸುತ್ತಿರುವನು. ವ್ಯಾಸರು ಹೇಳುತ್ತಾರೆ, ವಿಷ್ಣು ಭಕ್ತ ಪ್ರಹ್ಲಾದನು ಹೀಗೆ ಹೇಳಿದಾಗ ಆ ಎಲ್ಲ ದಾನವರು ಅವರೊಂದಿಗೆ ಅಪಾರ ಹರ್ಷಿತರಾಗಿ ಪಾತಾಳದಿಂದ ಹೊರಟರು. ಸಮಸ್ತ ಮಹಾಬಲಿಷ್ಠರಾದ ದೈತ್ಯರ ಮತ್ತು ದಾನವರ ಗುಂಪುಗಳು ಒಟ್ಟಿಗೆ ನಡೆದರು. ನೈಮಿಷಾರಣ್ಯಕ್ಕೆ ತಲುಪಿ ಆನಂದವಾಗಿ ಎಲ್ಲರೂ ಸ್ನಾನ ಮಾಡಿದರು. ಮತ್ತೆ ಪ್ರಹ್ಲಾದರು ದೈತ್ಯರೊಂದಿಗೆ ಅಲ್ಲಿಯ ತೀರ್ಥಗಳಲ್ಲಿ ಸಂಚರಿಸತೊಡಗಿದರು. ಮಹಾ ಪುಣ್ಯಮಯಿ ಸರಸ್ವತಿ ನದಿಯ ಕಡೆಗೆ ಅವರ ದೃಷ್ಟಿ ಹರಿಯಿತು. ಆ ನದಿಯ ನೀರು ಬಹಳ ಸ್ವಚ್ಛವಾಗಿತ್ತು. ರಾಜೇಂದ್ರನೇ, ಆ ಪವಿತ್ರ ಸ್ಥಾನಕ್ಕೆ ಹೋಗಿ ಮಹಾತ್ಮ ಪ್ರಹ್ಲಾದರ ಮನಸ್ಸಿನಲ್ಲಿ ಬಹಳ ಸಂತೋಷವಾಯಿತು. ಆದ್ದರಿಂದ ಅವರು ಸರಸ್ವತಿಯ ನಿರ್ಮಲ ತೀರ್ಥದಲ್ಲಿ ಸ್ನಾನ ಮಾಡಿ ದಾನಾದಿ ಕರ್ಮಗಳನ್ನು ವಿಧಿವತ್ತಾಗಿ ನೆರವೇರಿಸಿದರು. ಆ ಪರಮ ಪಾವನ ತೀರ್ಥವು ಪ್ರಹ್ಲಾದರಿಗೆ ಅಪಾರ ಹರ್ಷಕ್ಕೆ ಕಾರಣವಾಗಿತ್ತು. ವ್ಯಾಸರು ಹೇಳುತ್ತಾರೆ, ಪ್ರಹ್ಲಾದರು ನೈಮಿಷಾರಣ್ಯದಲ್ಲಿ ತೀರ್ಥದ ಕಾರ್ಯಕ್ರಮಗಳನ್ನು ಸರಿಯಾಗಿ ಪೂರ್ಣಗೊಳಿಸಿದರು. ಅವರ ಎದುರಿಗೆ ಒಂದು ಆಲದ ಮರವು ಕಂಡುಬಂತು. ಅದರ ನೆರಳು ಬಹಳ ವಿಸ್ತಾರವಾಗಿತ್ತು. ದಾನವೇಶ್ವರನು ಅಲ್ಲಿ ಬಹಳಷ್ಟು ಬಾಣಗಳನ್ನು ನೋಡಿದನು. ಆ ಬಾಣಗಳು ವಿಧ ವಿಧ ರೀತಿಯಿಂದ ನಿರ್ಮಾಣವಾಗಿದ್ದವು. ಅವುಗಳಲ್ಲಿ ಗಿಡುಗನ ರೆಕ್ಕೆಗಳನ್ನು ಜೋಡಿಸಲಾಗಿದ್ದವು. ಅವನ್ನು ಸಾಣೆ ಹಿಡಿದು ಹರಿತವಾಗಿಸಿದ್ದವು. ಅವು ಅತ್ಯಂತ ಹೊಳೆಯುತ್ತಿದ್ದವು.
ಆ ಬಾಣಗಳನ್ನು ನೋಡಿ ಇವು ಯಾರದ್ದಾಗಿರಬಹುದು ಎಂದು ಯೋಚಿಸಿದರು. ಆ ವ್ಯಕ್ತಿಯು ಋಷಿಗಳ ಆಶ್ರಮದಲ್ಲಿ ಈ ಪರಮ ಪಾವನ ಪುಣ್ಯಕ್ಷೇತ್ರದಲ್ಲಿ ಇದ್ದು ಏನು ಮಾಡುತ್ತಿರುವನು? ಪ್ರಹ್ಲಾದನ ಮನಸ್ಸಿನಲ್ಲಿ ಇಂತಹ ಕಲ್ಪನೆ ಶಾಂತವಾಗಿರಲಿಲ್ಲ. ಅಷ್ಟರಲ್ಲಿ ಧರ್ಮನಂದನ ನರನಾರಾಯಣರು ಕಣ್ಮುಂದೆ ಗೋಚರಿಸಿದರು. ಆ ಮುನಿಗಳು ಕೃಷ್ಣ ಮೃಗದ ಚರ್ಮವನ್ನು ಧರಿಸಿದ್ದರು. ತಲೆಯ ಮೇಲೆ ವಿಶಾಲವಾದ ಜಟೆಗಳಿದ್ದವು. ನರನಾರಾಯಣರ ಮುಂದೆ ಎರಡು ಹೊಳೆಯುತ್ತಿರುವ ಧನಸ್ಸುಗಳು ಬಿದ್ದಿದ್ದವು. ಉತ್ತಮ ಚಿಹ್ನೆಗಳಿಂದ ಕೂಡಿದ ಆ ಧನಸ್ಸುಗಳು ಶಾರಂಗ ಮತ್ತು ಅಜಗವ ಎಂಬ ಹೆಸರುಗಳಿಂದ ಪ್ರಸಿದ್ಧವಾಗಿದ್ದವು. ಹಾಗೆಯೇ ಎರಡು ಬತ್ತಳಿಕೆಗಳು ಇದ್ದು ಅವುಗಳಲ್ಲಿ ಬಹಳಷ್ಟು ಬಾಣಗಳು ತುಂಬಿದ್ದವು. ಮಹಾಭಾಗ್ಯಶಾಲಿ ಧರ್ಮನಂದನ ನರನಾರಾಯಣರ ಮನಸ್ಸು ಧ್ಯಾನದಲ್ಲಿ ಮಗ್ನವಾಗಿತ್ತು. ಆ ಋಷಿಗಳನ್ನು ನೋಡಿ ಪ್ರಹ್ಲಾದರ ಕಣ್ಣುಗಳು ಕ್ರೋಧದಿಂದ ಕೆಂಪಾದವು. ಅವರು ಋಷಿಗಳನ್ನು ಉದ್ದೇಶಿಸಿ ಹೇಳತೊಡಗಿದರು, ನೀವು ಇದೇನು ಆಡಂಬರವನ್ನು ಮಾಡುತ್ತಿರುವಿರಿ? ಇದರಿಂದ ಧರ್ಮವು ಮಣ್ಣು ಪಾಲಾಯಿತು. ಇಂತಹ ವ್ಯವಸ್ಥೆಯಾದರೂ ಈ ಪ್ರಪಂಚದಲ್ಲಿ ಎಂದೂ ನೋಡಲು ಕೇಳಲು ಬಂದಿಲ್ಲ. ಎಲ್ಲಿ ಉತ್ಕಟ ತಪಸ್ಸು ಮಾಡುವುದು, ಎಲ್ಲಿ ಧನುಸ್ಸನ್ನು ಕೈಗೆತ್ತಿಕೊಳ್ಳುವುದು? ಇವೆರಡು ಕಾರ್ಯಗಳ ಸಾಮಂಜಸ್ಯ ಹಿಂದಿನ ಯುಗದಲ್ಲಿ ಇರಲಿಲ್ಲ. ಬ್ರಾಹ್ಮಣರಿಗೆ ತಪಸ್ಸು ಮಾಡುವ ವಿಧಾನವಿರುವಲ್ಲಿ ಅವರಿಗೆ ಧನುಸ್ಸನ್ನು ಇಟ್ಟುಕೊಳ್ಳುವ ಅವಶ್ಯಕತೆ ಏನಿದೆ? ತಲೆಯಲ್ಲಿ ಜಟೆಗಳನ್ನು ಧರಿಸುವುದೆಲ್ಲಿ, ಬತ್ತಳಿಕೆಗಳನ್ನು ಇಟ್ಟುಕೊಳ್ಳುವುದೆಲ್ಲಿ? ಇವೆರಡು ಕಾರ್ಯಗಳು ವ್ಯರ್ಥ ಆಡಂಬರ ಮಾತ್ರ ಸಿದ್ಧವಾಗುತ್ತಿದೆ. ನೀವಿಬ್ಬರು ದಿವ್ಯ ಪುರುಷರಾಗಿರುವಿರಿ, ನಿಮಗೆ ಧರ್ಮಾಚರಣೆಯೇ ಶೋಭಿಸುವುದು. ವ್ಯಾಸರು ಹೇಳುತ್ತಾರೆ, ಭರತ ವಂಶಜನೇ, ಪ್ರಹ್ಲಾದರ ಮಾತನ್ನು ಕೇಳಿ ನಾರಾಯಣನು ಉತ್ತರಿಸಿದನು. ದೈತ್ಯೇಂದ್ರನೇ, ನಮ್ಮ ಕುರಿತು, ನಮ್ಮ ತಪಸ್ಸಿನ ಕುರಿತು ನೀನು ವ್ಯರ್ಥವಾಗಿ ಏಕೆ ಚಿಂತಿತನಾಗಿರುವೆ? ನಾವು ಸಮರ್ಥರಾಗಿದ್ದೇವೆ, ಇದನ್ನು ಜಗತ್ತು ಬಲ್ಲದು. ಯುದ್ಧ ಮತ್ತು ತಪಸ್ಸು ಎರಡೂ ನಮ್ಮ ನಡತೆಯಾಗಿದೆ. ನಿಮಗೆ ಇದರಲ್ಲಿ ಏನು ಮಾಡಬೇಕಾಗಿದೆ? ಇಚ್ಛಾನುಸಾರ ನಿಮ್ಮ ದಾರಿ ಹಿಡಿಯಿರಿ. ಏಕೆ ಇಂತಹ ವ್ಯರ್ಥಾಲಾಪದಲ್ಲಿ ಬೀಳುವಿರಿ? ಬ್ರಹ್ಮ ತೇಜವು ಬಹಳ ಕಷ್ಟದಿಂದ ಪ್ರಾಪ್ತವಾಗುತ್ತದೆ. ಸುಖದ ಅಭಿಲಾಷೆಯುಳ್ಳವನು ಬ್ರಾಹ್ಮಣರಲ್ಲಿ ವ್ಯರ್ಥವಾದ ಚರ್ಚೆಯನ್ನು ಮಾಡಬಾರದು. ಪ್ರಹ್ಲಾದರು ಹೇಳಿದರು, ತಪಸ್ವಿಗಳೇ, ನಿಮಗೆ ಉಂಟಾದ ಈ ಅಭಿಮಾನವು ವ್ಯರ್ಥವಾದುದು. ನಾನು ದೈತ್ಯರ ರಾಜನಾಗಿರುವೆನು. ನನ್ನ ಮೇಲೆಯೇ ಧರ್ಮವು ನಿಂತಿದೆ. ನನ್ನ ಆಳ್ವಿಕೆಯಲ್ಲಿ ಇಂತಹ ಪವಿತ್ರ ತೀರ್ಥದಲ್ಲಿ ಈ ಪ್ರಕಾರದ ಅಧರ್ಮಪೂರ್ಣ ಆಚರಣೆ ಸರ್ವಥಾ ಅನುಚಿತವಾಗಿದೆ. ತಪೋಧನರೇ, ನಿಮ್ಮ ಬಳಿ ಅಂತಹ ಯಾವ ಶಕ್ತಿ ಇದೆ? ಅದನ್ನು ಈಗ ಸಮರಾಂಗಣದಲ್ಲಿ ನನಗೆ ತೋರಿಸಿರಿ.
ವ್ಯಾಸರು ಹೇಳುತ್ತಾರೆ, ಪ್ರಹ್ಲಾದರ ಮಾತನ್ನು ಕೇಳಿ ಮುನಿವರ ನರನು ಹೇಳಿದನು, ಸರಿ, ಹಾಗಾದರೆ ನಿನಗೆ ಅಂತಹ ಇಚ್ಛೆಯಿದ್ದರೆ ಇಂದು ಯುದ್ಧದಲ್ಲಿ ನಮಗೆ ಎದುರಾಗು. ವ್ಯಾಸರು ಹೇಳುತ್ತಾರೆ, ಮಹಾನುಭಾವ ನರನ ಮಾತನ್ನು ಕೇಳಿ ದೈತ್ಯರಾಜ ಪ್ರಹ್ಲಾದರು ಕ್ರೋಧದಿಂದ ಕೆಂಡಾಮಂಡಲರಾದರು. ಪ್ರಹ್ಲಾದರು ಅಪ್ರತಿಮ ವೀರರಾಗಿದ್ದರು. ಈ ನರನಾರಾಯಣರು ಸದಾ ತಪಸ್ಸಿನಲ್ಲಿ ತೊಡಗಿದ್ದು ಇಂದ್ರಿಯಗಳ ಮೇಲೆ ವಿಜಯವನ್ನು ಪಡೆದಿದ್ದರು. ನಾನು ಇವರಿಬ್ಬರು ಋಷಿಗಳನ್ನು ಯಾವುದೇ ಉಪಾಯದಿಂದ ಅವಶ್ಯವಾಗಿ ಪರಾಜಿತಗೊಳಿಸುವೆನು. ವ್ಯಾಸರು ಹೇಳುತ್ತಾರೆ, ಹೀಗೆ ಹೇಳುತ್ತಾ ಪ್ರಹ್ಲಾದರು ಧನುಸ್ಸನ್ನು ಕೈಗೆತ್ತಿಕೊಂಡು ಹೆದೆಗೇರಿಸಿ ಜೋರಾಗಿ ಧನುಷ್ಠಂಕಾರ ಮಾಡಿದರು. ನರನು ಧನುಸ್ಸನ್ನೆತ್ತಿಕೊಂಡು ನುಣುಪಾದ ಅನೇಕ ಹರಿತವಾದ ಬಾಣಗಳನ್ನು ಹೂಡಿದನು. ರಾಜನೇ, ಕ್ರೋಧಗೊಂಡು ಅವನು ಅವೆಲ್ಲ ಬಾಣಗಳನ್ನು ಪ್ರಹ್ಲಾದನ ಮೇಲೆ ಪ್ರಯೋಗಿಸಿದನು. ಪ್ರಹ್ಲಾದನು ತನ್ನ ಹೊಳೆಯುವ ಪಂಖಗಳುಳ್ಳ ಬಾಣಗಳಿಂದ ನರನ ಬಾಣಗಳನ್ನು ತುಂಡರಿಸಿಬಿಟ್ಟನು. ತಾನು ಎಸೆದ ಬಾಣಗಳು ತುಂಡು ತುಂಡಾದುದನ್ನು ನೋಡಿ ನರನು ತತ್ಕ್ಷಣ ಇತರ ಅನೇಕ ಅಂಬುಗಳನ್ನು ಪ್ರಯೋಗಿಸತೊಡಗಿದನು. ಮುನಿವರ ನರನ ಆ ಎಲ್ಲ ಬಾಣಗಳು ಪ್ರಹ್ಲಾದನ ತೀವ್ರಗಾಮಿ ಬಾಣಗಳಿಂದ ಚೂರು ಚೂರಾದವು. ಜೊತೆಗೆ ಪ್ರಹ್ಲಾದನು ನರನ ಎದೆಯನ್ನು ಘಾಸಿಗೊಳಿಸಿದನು. ನರನು ಕುಪಿತನಾಗಿ ಶೀಘ್ರಗಾಮಿ ಐದು ಬಾಣಗಳಿಂದ ದೈತ್ಯರಾಜನ ಭುಜಗಳಲ್ಲಿ ಆಘಾತ ಮಾಡಿದನು. ಆಗ ಅವರ ಯುದ್ಧವನ್ನು ನೋಡಲು ಇಂದ್ರಾದಿ ಅನೇಕ ದೇವತೆಗಳ ವಿಮಾ ದೇವತೆಗಳು ವಿಮಾನವನ್ನಡರಿ ಆಕಾಶದಲ್ಲಿ ಬಂದು ಸೇರಿದರು. ಸಮರಾಂಗಣದಲ್ಲಿ ವಿರಾಜಿಸುತ್ತಿರುವ ಮುನಿವರ ನರ ಮತ್ತು ದೈತ್ಯರಾಜ ಪ್ರಹ್ಲಾದರ ಪರಾಕ್ರಮವನ್ನು ಭೂರಿ ಭೂರಿ ಪ್ರಶಂಸಿಸತೊಡಗಿದರು. ಪ್ರಹ್ಲಾದನು ಹರಿತವಾದ ಬಾಣಗಳನ್ನು ಮೋಡಗಳು ನೀರನ್ನು ಸುರಿಸುವಂತೆ ಮಳೆಗರೆದನು. ಆ ಸಂದರ್ಭದಲ್ಲಿ ನಾರಾಯಣನು ತನ್ನ ಅಪ್ರತಿಮ ಶಾರಂಗ ಧನುಸ್ಸನ್ನು ಕೈಗೆತ್ತಿಕೊಂಡು ಸ್ವರ್ಣ ಪಂಖಗಳುಳ್ಳ ಬಾಣಗಳನ್ನು ಮಳೆಗರೆದನು. ಆಗ ಪ್ರಹ್ಲಾದನು ಧರ್ಮನಂದನ ನಾರಾಯಣನ ಮೇಲೆ ಅತ್ಯಂತ ವೇಗಶಾಲಿ ಅಸಂಖ್ಯ ಬಾಣಗಳನ್ನು ಪ್ರಯೋಗಿಸಿದನು. ಜೊತೆಗೆ ನಾರಾಯಣನ ಧನುಸ್ಸಿನಿಂದಲೂ ತೀಕ್ಷ್ಣವಾದ ಬಾಣಗಳು ಹೊರಟು ಪ್ರಹ್ಲಾದನ ಬಾಣಗಳನ್ನು ನುಚ್ಚು ನೂರಾಗಿಸಿದವು. ಆಗ ಸನಾತನ ಭಗವಾನ್ ಶ್ರೀಹರಿಯು ಧರ್ಮನಲ್ಲಿ ಪುತ್ರರೂಪದಿಂದ ಅವತರಿಸಿದ್ದನು. ಅವನು ವೀರನಾಗಿ ಸಮರಾಂಗಣದಲ್ಲಿ ನಿಂತುಕೊಂಡಿದ್ದನು. ಹಾಗೂ ದೈತ್ಯರಾಜ ಪ್ರಹ್ಲಾದನ ಪ್ರಯಾಸದಿಂದ ಹರಿತವಾದ ಬಾಣಗಳು ಅವನ ಮೇಲೆ ವರ್ಷಿಸುತ್ತಿದ್ದವು. ಮತ್ತೆ ನಾರಾಯಣನು ತೀಕ್ಷ್ಣವಾದ ಬಾಣಗಳಿಂದ ಎದುರಿಗೆ ನಿಂತಿದ್ದ ಪ್ರಹ್ಲಾದನನ್ನು ಬಹಳವಾಗಿ ನೋಯಿಸಿದನು. ಎರಡು ಪಕ್ಷಗಳ ಬಾಣಗಳಿಂದ ಆಕಾಶವೆಲ್ಲ ತುಂಬಿಹೋಯಿತು. ವ್ಯಾಸರು ಹೇಳುತ್ತಾರೆ, ಈ ಪ್ರಕಾರ ದೈತ್ಯರಾಜ ಪ್ರಹ್ಲಾದ ಮತ್ತು ತಪಸ್ವಿ ನರನಾರಾಯಣರಲ್ಲಿ ಘೋರ ಯುದ್ಧ ನಡೆಯುತ್ತಲೇ ಇತ್ತು. ನಾರಾಯಣನು ತನ್ನ ಒಂದು ತೀವ್ರಗಾಮಿ ಬಾಣದಿಂದ ಪ್ರಹ್ಲಾದನ ಧನುಸ್ಸನ್ನು ತುಂಡರಿಸಿದನು. ಆಗ ದೈತ್ಯನು ಇನ್ನೊಂದು ಧನುಸ್ಸನ್ನು ಎತ್ತಿಕೊಂಡನು. ಮತ್ತೆ ನಾರಾಯಣನು ನಾರಾಯಣನು ತತ್ಕ್ಷಣ ಬೇರೆ ಬಾಣವನ್ನೆತ್ತಿಕೊಂಡು ತನ್ನ ಕೈಚಳಕದಿಂದ ಅದನ್ನು ತುಂಡರಿಸಿಬಿಟ್ಟನು. ಹೀಗೆ ನಾರಾಯಣನು ಪ್ರಹ್ಲಾದನ ಧನುಸ್ಸುಗಳನ್ನು ಪದೇ ಪದೇ ತುಂಡರಿಸುತ್ತಿದ್ದನು. ಆಗ ದಾನವೇಶ್ವರನು ಪರಿಘವನ್ನೆತ್ತಿಕೊಂಡು ಅದರಿಂದ ನಾರಾಯಣನ ಭುಜದ ಮೇಲೆ ಪ್ರಯೋಗಿಸಿದನು. ಪ್ರತಾಪಿ ನಾರಾಯಣನು ಆ ಭಯಂಕರ ಪರಿಘವು ತನ್ನ ಕಡೆಗೆ ಬರುವುದನ್ನು ನೋಡಿ ಒಂಬತ್ತು ಬಾಣಗಳಿಂದ ಅದನ್ನು ಪುಡಿಗೈದು ಹತ್ತನೇ ಬಾಣದಿಂದ ಪ್ರಹ್ಲಾದನನ್ನು ಗಾಯಗೊಳಿಸಿದನು. ಆಗ ದಾನವರಾಜನು ಉಕ್ಕಿನ ಭಾರೀ ಗದೆಯನ್ನೆತ್ತಿ ನಾರಾಯಣನ ತೊಡೆಗೆ ಪ್ರಯೋಗಿಸಿದನು. ಆದರೆ ನಾರಾಯಣನು ಪರ್ವತದಂತೆ ಅವಿಚಲ ಭಾವದಿಂದ ನಿಂತಿದ್ದನು. ಅವನ ಮಾನಸಿಕ ಶಾಂತಿಯು ಭಂಗವಾಗಲಿಲ್ಲ. ಅವನು ಪ ಪರಮ ಪರಾಕ್ರಮಿಯಾಗಿದ್ದನು. ಅವನು ಕೂಡಲೇ ಬಾಣಗಳ ಮಳೆ ಸುರಿಸಿ ಪ್ರಹ್ಲಾದನ ಆ ಸುದೃಢ ಗದೆಯನ್ನು ತುಣ್ ತುಂಡರಿಸಿಬಿಟ್ಟನು. ಆಗ ಶತ್ರುಗಳನ್ನು ಸಂತಪ್ತಗೊಳಿಸುವ ಪ್ರಹ್ಲಾದನ ಕೈಯಲ್ಲಿ ಪ್ರಹ್ಲಾದನು ಕೈಯಲ್ಲಿ ಶಕ್ತಿಯನ್ನೆತ್ತಿಕೊಂಡು ನಾರಾಯಣನ ವಕ್ಷಸ್ಥಳಕ್ಕೆ ಪ್ರಯೋಗಿಸಿದನು. ತನ್ನ ಎದುರಿಗೆ ಬರುತ್ತಿರುವ ಶಕ್ತಿಯನ್ನು ನೋಡಿ ನಾರಾಯಣನು ಒಂದೇ ಬಾಣದಿಂದ ಅದನ್ನು ಏಳು ಹೋಳು ಹೋಳಾಗಿಸಿದನು. ಪುನಃ ಪ್ರಹ್ಲಾದನಿಗೆ ಏಳು ಬಾಣಗಳನ್ನು ಹೊಡೆದನು. ದೇವತೆಗಳ ಒಂದು ಸಾವಿರ ವರ್ಷಗಳವರೆಗೂ ಪ್ರಹ್ಲಾದ ಮತ್ತು ನರನಾರಾಯಣರ ಯುದ್ಧವು ಮುಗಿಯಲಿಲ್ಲ. ರಾಜನೇ, ಅನಂತರ ಭಗವಾನ್ ವಿಷ್ಣುವು ಆ ಆಶ್ರಮಕ್ಕೆ ಪದಾರ್ಪಣ ಮಾಡಿದನು. ಶ್ರೀಹರಿಯು ಬಂದಿರುವುದನ್ನು ನೋಡಿ ದೈತ್ಯರಾಜನು ಚರಣಗಳಲ್ಲಿ ಶಿರವನ್ನು ಚಾಚಿ ಭಕ್ತಿಯಿಂದ ಕೈಮುಗಿದು ಇಂತೆಂದನು. ಪ್ರಹ್ಲಾದನು ಹೇಳುತ್ತಾನೆ, ಮಾಧವನೇ, ನೀನು ದೇವತೆಗಳಿಗೂ ಆರಾಧ್ಯನಾಗಿರುವೆ. ಜಗತ್ತಿನ ಶಾಸನ ಸೂತ್ರ ನಿನ್ನ ಕೈಯಲ್ಲಿದೆ. ಭಕ್ತರ ಮೇಲೆ ದಯೆ ಮಾಡುವುದು ನಿನ್ನ ಸ್ವಭಾವವೇ ಆಗಿದೆ. ಭಗವಂತನೇ, ಈ ಇಬ್ಬರು ತಪಸ್ವಿಗಳನ್ನು ಸಂಗ್ರಾಮದಲ್ಲಿ ಎದುರಿಸಿದರೂ ನನಗೆ ಜಯ ದೊರೆಯಲಿಲ್ಲ. ಇದರ ಕಾರಣವೇನು? ನಾನು ಪೂರಾ ಸಾವಿರ ವರ್ಷಗಳವರೆಗೆ ಈ ದೇವತೆಗಳೊಂದಿಗೆ ಕಾದಾಡುತ್ತಿದ್ದರೂ ಇಷ್ಟರವರೆಗೆ ಗೆಲ್ಲಲಾರದೆ ಹೋದೆ. ಇದರಿಂದ ನನಗೆ ಮಹದಾಶ್ಚರ್ಯವಾಗುತ್ತಿದೆ. ಭಗವಾನ್ ವಿಷ್ಣುವು ಹೇಳಿದನು, ಶ್ರೇಷ್ಠನೇ, ಇವರಿಬ್ಬರು ಸಿದ್ಧಪುರುಷರಾಗಿದ್ದಾರೆ. ನನ್ನ ಅಂಶದಿಂದಲೇ ಇವರು ಅವತರಿಸಿರುವರು. ಇವರ ಕುರಿತು ನೀನು ಆಶ್ಚರ್ಯಪಡಬೇಕಾಗಿಲ್ಲ. ಇವರಿಬ್ಬರು ಜಿತಾತ್ಮ ತಪಸ್ವಿ ನರನಾರಾಯಣ ಎಂಬ ಹೆಸರುಗಳಿಂದ ವಿಖ್ಯಾತರಾಗಿದ್ದಾರೆ. ನೀನು ಇವರನ್ನು ಗೆಲ್ಲಲಾರೆ. ಆದ್ದರಿಂದ ರಾಜನೇ, ನೀನು ಪಾತಾಳಕ್ಕೆ ಹೊರಟು ಹೋಗು. ಮನಸ್ಸಿನಲ್ಲಿ ನನ್ನ ಅವಿಚಲ ಭಕ್ತಿಯನ್ನು ಇರಿಸು. ಮಹಾಮತಿಯೇ, ಈ ತಪಸ್ಸುಗಳಲ್ಲಿ ವಿರೋಧ ಮಾಡುವುದು ಒಳ್ಳೆಯದಲ್ಲ.
ವ್ಯಾಸರು ಹೇಳುತ್ತಾರೆ, ಭಗವಾನ್ ವಿಷ್ಣುವು ಹೀಗೆ ಆಜ್ಞಾಪಿಸಿದಾಗ ದೈತ್ಯರಾಜ ಪ್ರಹ್ಲಾದನು ಅಸುರರೊಂದಿಗೆ ಅಲ್ಲಿಂದ ಹೊರಟನು. ಅತ್ತ ನರನಾರಾಯಣರು ತಪಸ್ಸನ್ನು ಪ್ರಾರಂಭಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.